ಸುಮ್ಮನೆ ನ್ಯೂಸ್ಗಳು ಅವ್ರು ಬಿಟ್ಟು ಬೇರೆ ಏನು ತೋರ್ಸೋದೇ ಇಲ್ಲ, ತೋರ್ಸೋದೇ ಇಲ್ಲ. ಅದ್ ಬಿಟ್ಟು ಬರೇ ನಮ್ಮ ಬಾಸಿಂದಾನೇ ಅವರು ಟೀ ಕುಡಿದ್ರು, ಸಿಗರೇಟ್ ಸೇದ್ರು, ಹುಚ್ಚಾಗ್ ಹೋದ್ರು, ಬರೀ ಅದೇ ತೋರ್ಸಿರ್ತಾರೆ. ಇಂಡಿಯಾದಲ್ಲಿ ಬಾಸ್ ಬಿಟ್ಟು ಬೇರೆ ಕೇಸ್ ನಡೀತಾವೆ, ಅದನ್ನೂ ತೋರ್ಸ್ಬೇಕು. ಅದಕ್ಕೋಸ್ಕರ ಡ್ರಾಯಿಂಗ್ ಬಿಡ್ಸಿರೋದು. ಅವ್ರು ಈಚೆ ಇದ್ರು ಅಷ್ಟೇ, ಒಳಗಡೆ ಇದ್ದಷ್ಟು ರಾಜ ರಾಜನೇ. ಯಾವತ್ತು ಮೀಡಿಯಾದವ್ರು ಅವ್ರ ಕೆಳಗಡೆನೆ ಇರ್ತಾರೆ, ಏನು ಮಾಡಕ್ಕಾಗಲ್ಲ. ಅವ್ರು ಬರೀ ಅವ್ರದ್ದೇ ಹೇಳಿದವ್ರೆ. ರಾಜ್ಯದಲ್ಲಿ ಬೇರೆ ನ್ಯೂಸ್ ಅವೆ, ಅದನ್ನೂ ತೋರಿಸಿ.
ಅದೇ ಈಗ Khaidi number six one zero six ಇದ್ದಾಗ Five double one ಆಗಿ ಮಾಡಿದ್ರಿ.
ಬಿಡ್ಸಿ ಬಿಡಿ. ಹೌದೌದು
ಇವಾಗ ಕೈದಿ ನಂಬರ್ ಚೇಂಜ್ ಆಗಿದೆ.
ಹೌದು.
ಅದ್ರದ್ದು
ಹಾ, ಅದು ನಿನ್ನೆ ಬಂದಿರೋದ್ರಿಂದ ಒಂದ್ ದಿವಸದಲ್ಲೇ ಮಾಡಕ್ಕಾಗಿಲ್ಲ. ಅದಕ್ಕೆ ಬಾಸ್ತು ಜೈಲಲ್ಲಿ ವೈರಲ್ ಆಗಿದ್ದ ಪಿಕ್ಚರ್ನೇ ಮಾಡಿದೀನಿ ಈಚೆ, ನೋಡಿರ್ತೀರಾ ನೀವೂನು. ಅದನ್ನು ಮಾಡ್ತೀನಿ, ಇನ್ನೂ ಮೂವಿ ಬಂದೇ ಬರುತ್ತೆ, ಅದಕ್ಕೂ ಮಾಡೇ ಮಾಡ್ತೀನಿ ಹೊಸ ನಂಬರ್ಗೆ.
ಅದನ್ನ ತಗೊಳೋದಕ್ಕೆ ಎಷ್ಟು ಟೈಮ್ ತಗೊಂಡ್ರಿ ನೀವು?
ಬ್ರೋ ಇದಾ ಬ್ರೋ, ಇದು ಬಂದ್ಬಿಟ್ಟು ಎರಡು ದಿವಸ ತಗೊಂಡೆ ಬ್ರೋ, ಹೆಂಗಂದ್ರೆ ದೊಡ್ಡದಲ್ವಾ ಕಲ್ಲರು, ಅದಕ್ಕೆ.
ತಗೊಳಿಕ್ಕೆ ಒಂದು ಆಡಿಯೋ ಬಿಟ್ಟಿದ್ರಲ್ವಾ, ಇವಾಗ ಬಾಸ್ ಆಚೆ ಬರ್ಲಿ, ಹೊಸ ಆಡಿಯೋ ರಿಲೀಸ್ ಮಾಡ್ತೀವಿ. ಅವಾಗ ಈ ಮೀಡಿಯಾದವರು ದರ್ಶನ್ ಎದುರುಗಡೆ ಆಗ್ಲಿ, ದರ್ಶನ್ ಫ್ಯಾನ್ಸ್ ಎದುರುಗಡೆ ಆಗ್ಲಿ ಬರ್ಲಿ, ಅವಾಗ ಯಾರು ಏನು ಅಂತ ನೋಡೋಣ. ಇನ್ನ ಮೂರ್ ತಲೆಮಾರು ಆದ್ರೂನು ಜನ ಯಾವತ್ತೂ ಕಮ್ಮಿ ಆಗಲ್ಲ. ಹಿಂದೆನೂ ಇದ್ವಿ, ಇವಾಗೂ ಇರ್ತೀವಿ, ಮುಂದಕ್ಕೂ ಇರ್ತೀವಿ. ಇನ್ನ ಮೂರ್ ತಲೆಮಾರು ಹೋದ್ರುನು ಅಂಬರೀಷ್ ಅಣ್ಣನ ಅಭಿಮಾನಿಗಳು, ದರ್ಶನ್ ಅಭಿಮಾನಿಗಳು ಯಾವುದೇ ಕಾರಣಕ್ಕೂ ಚೇಂಜ್ ಆಗಲ್ಲ. ಮೀಡಿಯಾದವರು ತೋರ್ಸೋದ್ರಿಂದ ಒಂದ್ ನಾಲ್ಕೈದು ಜನ ಉದುರೋಗ್ಬೋದು ಅಷ್ಟೇನೆ. ಅದು ಬಿಟ್ರೆ ನಿಜವಾದ ಅಭಿಮಾನಿಗಳು ನೋಡಿದ್ರಲ್ಲ, ಇದು ಹೊಸ ಸಿನಿಮಾ ಅಲ್ಲ, ಹದಿನೇಳು ವರ್ಷ ಹಳೆಯ ಸಿನಿಮಾ, ರೌಡಿಸಮ್ ಸಿನಿಮಾ. ಎಷ್ಟ್ ಜನ ಹೆಣ್ಮಕ್ಳು ಬಂದವ್ರೆ, ಎಷ್ಟ್ ಜನ ಗಂಡ್ಮಕ್ಳು ಬಂದವ್ರೆ, ನೀವೇ ನೋಡಿ. ಇಷ್ಟೇ ದರ್ಶನ್ ಪವರ್, ಯಾವನು ಏನು ಮಾಡ್ಕೊಳಕ್ ಆಗಲ್ಲ. ಈ ಜೈಲಲ್ಲ, ಇನ್ ಯಾವ ಜೈಲ್ಗಾದ್ರೂ ಹಾಕಿ, V I P V I ಪಿನೇ. ಕರ್ನಾಟಕ ಬಿಟ್ಟು ಆಚೆ ಹಾಕಿದ್ರು ವಿ I P V.